Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು, ಅಂದ್ರೆ ಇದೇ ಭಾನುವಾರ ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ. ತ್ರೀ ಡೇಸ್ ಟು ಗೋ. ಇನ್ ಮೂರು ದಿನದಲ್ಲಿ ಯಾರ್ಯಾರು ಕಂಟೆಸ್ಟೆಂಟ್ಗಳು, ಯಾರ್ಯಾರು Bigg Boss Kannada season twelve ಬಂದಿದ್ರೆ ಎಲ್ಲವೂ ಕೂಡ ರಿವೀಲ್ ಆಗುತ್ತೆ. ವೆಯ್ಟ್ ಮಾಡಿದ್ದು ಸಾಕು, in only three days to go. Bigg Boss Kannada season twelve grand ಆಗಿ ಲಾಂಚ್ ಆಗ್ತಾ ಇದೆ ಭಾನುವಾರ ಸಂಜೆ ಆರು ಗಂಟೆಗೆ ಶಾರ್ಪ್. ಎಲ್ಲರೂ ಟಿವಿ ಮುಂದೆ ಕೂತ್ಕೊಳ್ಳಿ. ಯಾವ್ಯಾವ ಕಂಟೆಸ್ಟೆಂಟ್ ಬರ್ತಾರೆ, ನಿಮಗೆ ಇಷ್ಟವಾಗಿರುವಂತಹ ಕಂಟೆಸ್ಟೆಂಟ್ ಕೂಡ ಈ ಸರಿ Bigg Boss Kannada season twelve ಅಲ್ಲಿ ಇರ್ಬೋದು. ಯಾಕೆಂದ್ರೆ Bigg Boss Kannada season twelve ಇಷ್ಟೊಂದೆಲ್ಲ ಆಯ್ತಾ ತುಂಬಾ ಎಂತ ಹೇಳ್ತಾರಲ್ಲ, ತುಂಬಾ ಗೌಪ್ಯವಾಗಿಟ್ಟಿದೆ, ಯಾವ ವಿಷಯನೂ ಕೂಡ ರಿವೀಲ್ ರಿವೀಲ್ ಮಾಡಿಲ್ಲ. ತುಂಬಾ ಜನ ಕೇಳ್ತಾ ಇದ್ದಾರೆ ಯಾಕೆ ಮೇಡಮ್ ಯಾವುದೇ ಪ್ರೋಮೋಗಳು ಬರ್ತಾ ಇಲ್ಲ ಅಂತ. ವೆನಸ್ಡೇ ಇಂದ ಸಂಡೇ ತನಕ ಕಂಟಿನ್ಯೂಸ್ ಆಗಿ ಪ್ರೋಮೋ ಬರ್ತಾ ಇರ್ತವೆ, ಒಂದರಿಂದ ಒಂದು ಒಂದರಿಂದ ಒಂದು ಪ್ರೋಮೋ ಬರ್ತಾ ಇರ್ತವೆ. ನಿಮಗೆ ಎಲ್ಲವೂ ಕೂಡ ಆಯ್ತಾ ಅಪ್ಡೇಟ್ಸ್ ನಾನು ಕೊಡ್ತಾ ಇರ್ತೀನಿ. ಅದಕ್ಕೆ ನೀವು ಮಾಡ್ಬೇಕಾದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. Okay, Bigg Boss Kannada season twelve ನ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ಆಲ್ರೆಡಿ ಆಯ್ತಾ ನಮ್ಮ ಬಿಗ್ ಬಾಸ್ ಅವರು ಕೊಟ್ಟಿರುವಂತಹ ಹೋಟೆಲ್ ರೂಮಲ್ಲಿ ಉಳ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ವೆನಸ್ಡೇ ಥರ್ಸ್ಡೇ ಆಯ್ತಾ ಎರಡು ದಿನ ರಿಹರ್ಸಲ್ ನಡೆಯುತ್ತೆ, ನಿಮ್ಮೆಲ್ಲರಿಗೂ ಗೊತ್ತು ಆಯ್ತಾ. ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಿದೆ ಬಿಗ್ ಬಾಸ್ ಅಂತಂದ್ರೆ ಅಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳು ಆಯ್ತಾ ಡ್ಯಾನ್ಸ್ ಮಾಡ್ತಾರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಡ್ಯಾನ್ಸ್ ಮಾಡ್ತಾರೆ ಅಂದ್ರೆ ರಿಹರ್ಸಲ್ ಬೇಕಲ್ವಾ, ರಿಹರ್ಸಲ್ ಇಲ್ದೇನೆ ಸುಮ್ಮನೆ ಸ್ಟೇಜ್ ಮೇಲೆ ಹೋಗಕ್ಕಾಗಲ್ವಲ್ಲ. ಹಾಗಾಗಿ ವೆನಸ್ಡೇ ಥರ್ಸ್ಡೇ ಆಯ್ತಾ ಎರಡು ದಿನ ಫುಲ್ ರಿಹರ್ಸಲ್ ಇರುತ್ತೆ. ಫ್ರೈಡೆ ಕಾಸ್ಟ್ಯೂಮು ಆಯ್ತಾ, ನಿಮ್ಮೆಲ್ಲರಿಗೂ ಗೊತ್ತು. ಯಾವಾಗ್ಲೂ ಅಷ್ಟೇನೆ, ಯಾವುದೇ ಸೀಸನ್ ಬಂದ್ರು ಅಷ್ಟೇ ವೆನಸ್ಡೇ ಥರ್ಸ್ಡೇ ಆಯ್ತಾ ಡ್ಯಾನ್ಸ್ ರಿಹರ್ಸಲ್ ಇರುತ್ತೆ. ಫ್ರೈಡೆ ಕಾಸ್ಟ್ಯೂಮು ಒಂದ್ಸರಿ ಅಂದ್ರೆ ಅವರು Bigg Boss Kannada season twelve grand finale ಅಂದ್ರೆ ಸಾರಿ ಗ್ರ್ಯಾಂಡ್ ಫಿನಾಲೆ ಅಲ್ಲ, ಗ್ರ್ಯಾಂಡ್ ಲಾಂಚ್. ಗ್ರ್ಯಾಂಡ್ ಲಾಂಚ್ ಅಲ್ಲಿ ಆ ಸ್ಟೇಜ್ ಮೇಲೆ ಯಾವ ಒಂದು ಡ್ರೆಸ್ ಅಂದ್ರೆ ಡಿಸೈನರು ಡಿಸೈನ್ ಮಾಡಿದಂಥ ಡ್ರೆಸ್ನ ವೇರ್ ಮಾಡಿ ಡ್ಯಾನ್ಸ್ ಮಾಡ್ತಾರಲ್ವಾ, ಆ ಒಂದು ಅಂದ್ರೆ ಶುಕ್ರವಾರ ಅವರು ಆಯ್ತಾ ಡಿಸೈನರು ಡಿಸೈನ್ ಮಾಡಿದಂತಹ ಡ್ರೆಸ್ನ ಹಾಕೊಂಡು ಮತ್ತೊಂದ್ಸರಿ ಫ್ರೈಡೆ ರಿಹರ್ಸಲ್ ಮಾಡಿ ಫ್ರೈಡೆ ಸಂಜೆ ಆಲ್ರೆಡಿ ಆಯ್ತಾ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾವ ಯಾವ ಪೋರ್ಷನ್ ಅನ್ನ ಕಂಪ್ಲೀಟ್ ಮಾಡಬೇಕು ಎಲ್ಲದನ್ನು ಕೂಡ ಕಂಪ್ಲೀಟ್ ಕಂಪ್ಲೀಟ್ ಮಾಡಿ ಇಟ್ಕೊಳ್ಳುತ್ತೆ ನಮ್ಮ ಬಿಗ್ ಬಾಸ್ ಟೀಮು. ಕಾರಣ ಇಷ್ಟೇನೆ, ಸುದೀಪ್ ಸರ್ ಅವರ ಪೋರ್ಷನ್ ಮಾತ್ರ ಸ್ಯಾಟರ್ಡೆ ಶೂಟ್ ಮಾಡ್ತಾರೆ. ಯಾಕೆಂದ್ರೆ ಶೂಟಿಂಗು ಸುದೀಪ್ ಸರ್ ಅವ್ರದ್ದು ಆಯ್ತಾ ಸ್ಯಾಟರ್ಡೆ ಇಟ್ಕೊಳ್ತಾರೆ. ಯಾವ್ಯಾವ ಕಂಟೆಸ್ಟೆಂಟ್ಗಳು ಡ್ಯಾನ್ಸ್ ಮಾಡ್ತಾರೆ ಅವ್ರದ್ದೆಲ್ಲ ಫ್ರೈಡೆ ನೈಟೇನೆ ಆಯ್ತಾ ಒಬ್ಬರು ಒಬ್ರದ್ದು ಒಬ್ಬೊಬ್ರದ್ದು ಒಬ್ಬರದ್ದು ಶೂಟ್ ಮಾಡಿ ಮುಗಿಸ್ತಾರೆ. ಕಾರಣ ಇಷ್ಟೇ, ಯಾಕೆಂದ್ರೆ ಶನಿವಾರ ಅವರು ಪೂರ್ತಿ ಅಂದ್ರೆ ಆ ಗ್ರ್ಯಾಂಡ್ ಫಿನಾ ಸಾರಿ ಗ್ರ್ಯಾಂಡ್ ಲಾಂಚ್ ಏನಿದೆ ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಗ್ರ್ಯಾಂಡ್ ಲಾಂಚ್ ಏನಿದೆ ಆ ವೇದಿಕೆ ಮೇಲೆ ನಡೆದಂತಹ ಅಷ್ಟು ಪ್ರೋಗ್ರಾಮ್ಗಳನ್ನು ಕೂಡ ಬಿಗ್ ಬಾಸ್ ಟೀಮ್ ಏನಿದೆ ಎಡಿಟ್ ಮಾಡಬೇಕು. ಸ್ಯಾಟರ್ಡೆ ಅವರು ನೈಟು ಪೂರ್ತಿ ಎಡಿಟ್ ಮಾಡಿ ಸಂಜೆ ಮಾ ಅಂದ್ರೆ ಸಂಜೆ ಸ್ಯಾಟರ್ಡೆ ಸಂಜೆ ಪೂರ್ತಿ ಎಡಿಟ್ ಮಾಡಿ ಸಂಡೇ ಮಾರ್ನಿಂಗಿನಿಂದ ಪ್ರತಿಯೊಂದು ಪ್ರೋಮೋನ ಅವ್ರು ಬಿಡಬೇಕು. ಹಾಗಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಫ್ರೈಡೆ ನೈಟು ಅಂದ್ರೆ ಫ್ರೈಡೆ ನೈಟಿಂದ ಸ್ಯಾಟರ್ಡೆ ಡೇ ಪೂರ್ತಿಯಾಗಿ ಅವರು ಎಲ್ಲ ಶೂಟ್ ಮಾಡ್ಕೊಂಡು ಒಂದೇ ಒಂದು ಪೋರ್ಷನ್ ಬಿಟ್ಕೊಂತಾರೆ. ಏನೋ ನಮ್ಮ ಸುದೀಪ್ ಸರ್ ಅವ್ರದ್ದು ಏನೋ ಒಂದು ಪೋರ್ಷನ್ ಇದೆ ಅದು ಬಿಟ್ಕೊಂಡು ಅದನ್ನ ಸ್ಯಾಟರ್ಡೆ ಮಧ್ಯಾಹ್ನ ಸ್ಯಾಟರ್ಡೆ ಮಧ್ಯಾಹ್ನ ಶೂಟ್ ಮಾಡಿಬಿಟ್ಟು ಸ್ಯಾಟರ್ಡೆ ಸಂಜೆ ಎಲ್ಲದನ್ನು ಎಡಿಟ್ ಎಲ್ಲದನ್ನು ಎಡಿಟಿಂಗ್ ಮಾಡಿಕೊಂಡು ಸಂಡೇ ಮಾರ್ನಿಂಗು ಪ್ರೋಮೋನ ನಮಗೆ ಕೊಡ್ತಾರೆ. ಏನು ಗ್ರ್ಯಾಂಡ್ ಲಾಂಚಿನ ಒಂದು ಪ್ರೋಮೋ ಏನಿದೆ, ಆಗ ಯಾವ ಯಾವ ಕಂಟೆಸ್ಟೆಂಟ್ಗಳು ಡ್ಯಾನ್ಸ್ ಮಾಡ್ತಿದ್ದಾರೆ, ಯಾರು ಏನು ಅನ್ನೋದು ನಮ್ಗೆ ಒಂದೊಂದೇ ಪ್ರೋಮೋ ಕೊಡ್ತಾ ಹೋಗ್ತಾರೆ. ಆಲ್ರೆಡಿ ಅಷ್ಟು ಕಂಟೆಸ್ಟೆಂಟ್ಗಳು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ಆಲ್ರೆಡಿ ನಮ್ಮ ಬಿಗ್ ಬಾಸ್ ಮನೆಗೆ ತೆರಳಿದ್ದಾರೆ ಅಂತಾನೆ ಹೇಳ್ಬೋದು. ಅಂದರೆ ಬಿಗ್ ಬಾಸ್ ಟೀಮು ಅವರಿಗೆ ಒಂದು ಕೌನ್ಸಿಲಿಂಗ್ ಇರುತ್ತೆ. ಅದೇ ರೀತಿ ಏನು ಈ ವೆನಸ್ಡೇ ಮತ್ತು ಥರ್ಸ್ಡೇ ಎರಡು ದಿನ ಕೂಡ ಅವರಿಗೆ ಒಂದು ಗೈಡೆನ್ಸ್ ಇರುತ್ತೆ. ಗೈಡೆನ್ಸ್ ಅಂತಂದ್ರೆ ಕೆಲವರು ಸ್ಕ್ರಿಪ್ಟು ಅದು ಇದು ಅಂತಾರೆ, ಅದು ಸ್ಕ್ರಿಪ್ಟ್ ಅಲ್ಲ ಅದು. ಅಂದ್ರೆ ಅವರು ಮನೆಗೆ ಹೋಗುವ ಎರಡು ದಿನ ಮುಂಚೆ ಅವ್ರು ಏನು ಆಯ್ತಾ ಗ್ರ್ಯಾಂಡ್ ಆಗಿ ಲಾಂಚ್ ಆಗುವಂತ ಒಂದು ಬಿಗ್ ಬಾಸ್ ವೇದಿಕೆಯಲ್ಲಿ ಡ್ಯಾನ್ಸ್ ಮಾಡಬೇಕು ಅಂತೇಳಿ ರಿಹರ್ಸಲಿಗೆ ಬರ್ತಾರಲ್ವ ವೆನಸ್ಡೇ ಮತ್ತು ಥರ್ಸ್ಡೇ, ಅವಾಗ ಕೆಲವೊಂದು ಕಂಟೆಸ್ಟೆಂಟ್ಗಳ ಜೊತೆ ಮಾತನಾಡಿಸುವಂತಹ ಕೆಲಸನ ಬಿಗ್ ಬಾಸ್ ಟೀಮ್ ಮಾಡುತ್ತೆ. ಯಾಕೆಂದ್ರೆ ಒಬ್ರಿಗೆ ಒಬ್ರಿಗೆ ಒಂದು ಕಾನ್ವರ್ಸೇಷನ್ ಆಗಲಿ, ಒಬ್ರೊಬ್ರು ಮಿಂಗಲ್ ಆಗಲಿ, ಒಬ್ರಿಗೊಬ್ರಿಗೆ ಒಂದು ಸ್ನೇಹ ಬೆಳೀಲಿ ಅನ್ನೋದಕ್ಕೋಸ್ಕರವಾಗಿ ಬಿಗ್ ಬಾಸ್ ಟೀಮ್ ಏನ್ ಮಾಡುತ್ತೆ ಅಂದ್ರೆ ಆ ಡ್ಯಾನ್ಸ್ ರಿಹರ್ಸಿ ರಿಹರ್ಸಲ್ ಮಾಡೋ ಟೈಮಲ್ಲಿ ಅವ್ರನ್ನ ಮಾತಾಡಿಸುವಂತಹ ಕೆಲಸ ಮಾಡುತ್ತೆ ನಮ್ಮ ಬಿಗ್ ಬಾಸ್ ಟೀಮು. ಆಲ್ರೆಡಿ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರುವಂತಹ ಕಂಟೆಸ್ಟೆಂಟ್ಗಳು ಡ್ಯಾನ್ಸ್ ರಿಹರ್ಸಲ್ನ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಈ ವೆನಸ್ಡೇ ಥರ್ಸ್ಡೇ ಈ ಎರಡು ದಿನ ಕೂಡ ಆಯ್ತಾ ಸೂಪರ್ ಡೂಪರ್ ಆಗಿ ಪ್ರಾಕ್ಟೀಸ್ ಮಾಡ್ತಾರೆ ನಮ್ಮ ಕಂಟೆಸ್ಟೆಂಟ್ಗಳು. ಮೊನ್ನೆ ತಾನೇ ನಮ್ಮ ಬಿಗ್ ಬಾಸ್ ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ನ ಬ್ಯಾಂಗ್ಳೂರಿನಲ್ಲಿ ಹೊಸದಾಗಿ ನಿರ್ಮಿಸಿರುವಂತಹ ಬಿಗ್ ಬಾಸ್ ಹೌಸ್ ಅಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ನಡೀತು. ಆಯ್ತಾ, ನಿಮ್ಮೆಲ್ಲರಿಗೂ ಗೊತ್ತಿದೆಯಾ ಇಲ್ಲೋ ಗೊತ್ತಿಲ್ಲ. ಮೊನ್ನೆ ತುಂಬಾ ಗ್ರ್ಯಾಂಡ್ ಆಗಿ ಸತ್ಯನಾರಾಯಣ ಪೂಜೆ ಮಾಡಿದೆ ಬಿಗ್ ಬಾಸ್ ಟೀಮು. ಅದರಲ್ಲಿ ನಮ್ಮ ಸುದೀಪ್ ಸರ್ ಅವರು, ಕಲರ್ಸ್ ಕನ್ನಡ ವಾಹಿನಿಯ ಕೆಲವೊಂದು ಗಣ್ಯರು ಕೂಡ ಅದರಲ್ಲಿ ಭಾಗವಹಿಸಿದ್ರಂತೆ. ಅದಲ್ಲದೆ ಈ ಸರಿ ಬಿಗ್ ಬಾಸ್ ಟೀಮ್ ಬಂದು ಮುಕ್ಕಾಲೋಸಿ ಆಯ್ತಾ ಕನ್ನಡ ಗೊತ್ತಿರೋರನ್ನೇ ತಗೊಂಡಿದ್ದಾರಂತೆ. ಯಾಕೆಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಅಲ್ಲಿ ಅದು ತುಂಬಾನೇ ಕಾಂಟ್ರವರ್ಸಿ ಆಯ್ತು. ಯಾಕೆಂದ್ರೆ ಕನ್ನಡ ಕನ್ನಡದ ಬಗ್ಗೆ ತುಂಬಾನೇ ನಮ್ಮ ಸುದೀಪ್ ಸರ್ ಅವ್ರು ಮಾತಾಡ್ತಾ ಇದ್ರು. ಈ ಸರಿ ತುಂಬಾ ಕನ್ನಡನ ಮಾತಾಡ್ತಾ ಇಲ್ಲ, ಬರೀ ಇಂಗ್ಲಿಷ್ ಮಾತಾಡ್ತಾ ಇದ್ದಾರೆ, ಕನ್ನಡಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಾ ಇಲ್ಲ ಅಂತೇಳಿ ತುಂಬಾ ಸರಿ ಆಯ್ತಾ ಕೋಪ ಕೂಡ ಮಾಡ್ಕೊಂಡಿದ್ರು ನಮ್ಮ ಸುದೀಪ್ ಸರ್ ಅವರು. ಹಾಗಾಗಿ ಈ ಸರಿ ಬಿಗ್ ಬಾಸ್ ಟೀಮ್ ಅಲ್ಲಿ ಕನ್ನಡಿಗರಿಗೂ ಕೂಡ ಚಾನ್ಸ್ ಕೊಡಲಾಗಿದೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಟೀಮ್ ಅನ್ನೋದು ನಮ್ಮ ಕನ್ನಡ ನೆಲದಲ್ಲಿ ನಡೆಯೋದು. ಹಾಗಾಗಿ ಎಲ್ಲರಿಗೂ ಕೂಡ ಆಯ್ತಾ ಇಂಗ್ಲಿಷ್ ಬರಲ್ಲ, ಯಾವ ಲ್ಯಾಂಗ್ವೇಜ್ ಅಲ್ಲಿ ಬಿಗ್ ಬಾಸ್ ಬರುತ್ತೆ ಆ ಲ್ಯಾಂಗ್ವೇಜ್ಗೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಯಾಕೆಂದ್ರೆ ಪ್ರತಿ ಲ್ಯಾಂಗ್ವೇಜ್ ಅಲ್ಲೂ ಅಷ್ಟೇನೆ, ಇವು ನಮ್ಮ ಕನ್ನಡದಲ್ಲಿ ಬಿಗ್ ಬಾಸ್ ಬರುತ್ತೆ ಅಂತಂದ್ರೆ ಹಳ್ಳಿಯಿಂದ ಹಿಡಿದು ಡಿಲ್ಲಿ ತನಕ ನೋಡ್ತಾರೆ ಆಯ್ತಾ. ಹಾಗಾಗಿ ನಮ್ಮ ಕನ್ನಡ ಭಾಷೆ ಆಯ್ತಾ ಎಲ್ಲ ಕಂಟೆಸ್ಟೆಂಟ್ಗಳು ಮಾತನಾಡಬೇಕು ಕನ್ನಡ ಆಯ್ತಾ, ನಮ್ಮ ಒಂದು ಭಾಷೆ, ನಮ್ಮ ಭಾಷೆಗೆ ಹೆಚ್ಚಿನ ಮಹತ್ವ ಕೊಡಬೇಕು ಅನ್ನೋದಕ್ಕೋಸ್ಕರವಾಗಿ ಈ ಸರಿ ಸುದೀಪ್ ಸರ್ ಅವರು ಅದ್ರ ಬಗ್ಗೆ ತುಂಬಾನೇ ಕಾಳಜಿ ವಹಿಸಿ ಈ ಸರಿ ಬಿಗ್ ಬಾಸ್ ಟೀಮಲ್ಲಿ ನಮ್ಮ ಕನ್ನಡಿಗ ಕನ್ನಡಿಗ ಟೆಕ್ನಿಷಿಯನ್ಗಳಿಗೂ ಕೂಡ ಆಯ್ತಾ ವರ್ಕ್ ಮಾ ಕೊಡಲಾಗಿದೆ. ಅಂದ್ರೆ ಅವ್ರಿಗೂ ಕೂಡ ಇದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿದೆ ನಮ್ಮ ಬಿಗ್ ಬಾಸ್ ಟೀಮ್ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ Bigg Boss Kannada season twelve grand ಆಗಿ ಲಾಂಚ್ ಆಗ್ತಾ ಇದೆ ಇದೇ ಭಾನುವಾರ.
ಎಲ್ಲರೂ ಶಾರ್ಪ್ ಆಗಿ ಆರು ಗಂಟೆಗೆ ಟಿ ವಿ ಮುಂದೆ ಕೂತ್ಕೊಳ್ಳಿ. ಓಕೆ, ನಾನು ಒಬ್ಬ ರಿವ್ಯೂವರ್ ಆಗಿ ನಾನು ಹೇಳೋದಿಷ್ಟೇ, ನಾನು ಯಾರ ಬಗ್ಗೆ ಆದರೂ ಏನಾದರೂ ತಪ್ಪಾಗಿ ಮಾತನಾಡಿದರೆ ಆಯಿತಾ, ಯಾರ ಬಗ್ಗೆ ಆದ್ರೂ ಅವರ ಹಳೆಯ ವಿಷಯಗಳನ್ನು ಆಯಿತಾ ತಗೊಂಡು ಮಾತಾಡಿದರೆ ನಾನಂತೂ ಹೇಳ್ತಾ ಇದ್ದೀನಲ್ಲ, ನೀವು ಯಾರು ಬೇಕಾದರೂ ಕಮೆಂಟ್ ಮಾಡಿ ನನಗೆ ಹೇಳ್ಬೋದು, ನಾನು ಅಂಥ ಕೆಲಸ ಮಾಡಲ್ಲ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿಯನ್ನು ಆಯಿತಾ ನೆಗೆಟಿವ್ ಆಗಿ ಆಯಿತಾ ಪೋಟ್ರೆ ಮಾಡುವಂತಹ ವ್ಯಕ್ತಿತ್ವ ನಂದಲ್ಲ. ಯಾಕೆ ಅಂತಂದರೆ ಒಳ್ಳೆಯದನ್ನು ಮಾತ್ರ ಮಾತನಾಡೋದು ಅನ್ನೋದು ನನ್ನ ಅಭ್ಯಾಸ. ಹಾಗಾಗಿ ಯಾವುದೇ ಕಂಟೆಸ್ಟೆಂಟ್ಗಳ ಬಗ್ಗೆ ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ನಡೆಯುವುದಷ್ಟೇ ನಾನು ಮಾತನಾಡ್ತೀನಿ. ಅವರ ಪಾಸ್ಟಲ್ಲಿ ಏನು ನಡೆದಿದೆ ಆಯಿತಾ ಅದನ್ನು ಯಾವತ್ತೂ ಕೂಡ ನಾನು ಮಾತನಾಡಲ್ಲ. ಯಾಕೆ ಅಂತಂದರೆ ಈ ಸರಿ ಕಾಂಟ್ರವರ್ಸಿ ಇರುವಂತಹ ಕಂಟೆಸ್ಟೆಂಟ್ಗಳು ಕೂಡ Bigg Boss Kannada season twelve ಅಲ್ಲಿ ಇದ್ದಾರೆ. ಹಾಗಾಗಿ ಆ ಕಾಂಟ್ರವರ್ಸಿಗಳ ಬಗ್ಗೆ ಎಲ್ಲ ನಾವು ಮಾತನಾಡ್ತಾ ಹೋದ್ರೆ ಆಯ್ತಾ ಬಿಗ್ ಬಾಸ್ ರಿವ್ಯೂ ಮಾಡೋದ್ರ ಬದಲು ನಾವು ನ್ಯೂಸ್ ಚಾನಲಲ್ಲಿ ಹ್ಯಾಂಕರ್ ಆಗಿ ಕುತ್ಕೋಬೇಕಾಗುತ್ತೆ. ಹಾಗಾಗಿ ಅದನ್ನು ಮಾಡೋಕ್ಕೆ ಹೋಗಲ್ಲ. ನಿಮ್ಮೆಲ್ಲರಿಗೂ ಒಂದೊಂದು ಪ್ರಾಮಿಸ್ ಮಾಡ್ತೀನಿ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಆಯ್ತಾ ರಿವ್ಯೂ ನಿಜವಾಗ್ಲೂ ಏಕ್ ಮಾರ್ದು ಹೋಗ್ತೀರ. ನಾನು ಯಾರಿಗೂ ಭಯ ಪಡಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಯಾರ ಬಗ್ಗೆ ಬೇಕಾದ್ರೂ ಆಯ್ತಾ ನೇರವಾಗಿ ಮಾತನಾಡುವಂಥ ವ್ಯಕ್ತಿತ್ವ ನಂದು. ಹಾಗಾಗಿ ಯಾರಿಗೂ ಏನಕ್ಕೂ ನಾನು ಭಯ ಪಡುವಂಥವಳೇ ಅಲ್ಲ. ಹಾಗಾಗಿ ನಿಮ್ಗೆ ಹೇಳೋದಿಷ್ಟೇನೆ ಆಯ್ತಾ, ಅಕಸ್ಮಾತ್ ನಾನು ಯಾರ ಬಗ್ಗೆ ಏನಾದರೂ ತಪ್ಪಾಗಿ ಮಾತನಾಡಿದ್ರು ಖಂಡಿತವಾಗ್ಲೂ ಕೇಳುವಂತಹ ಅಧಿಕಾರ ನಿಮಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕಂಟೆಸ್ಟೆಂಟ್ಗಳು ಆಲ್ರೆಡಿ ರೆಡಿ ಇದ್ದಾರೆ ಆಯಿತಾ. ಅವರ ಕಾಸ್ಟ್ಯೂಮ್ಗಳು ಕೂಡ ತುಂಬ ತುಂಬ ಒಳ್ಳೆ ರೀತಿಯಲ್ಲಿ ಡಿಸೈನ್ ಮಾಡಿ ಮಾಡಲಾಗಿದೆ. ಅದೇ ರೀತಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಕಾಸ್ಟ್ಯೂಮ್ ಕೂಡ ಸೂಪರ್ ಆಗಿದೆ. ಯಾಕೆ ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಲಾಂಚಿಂಗ್ ಡೇ ದಿನ ಹೈಲೈಟ್ ಯಾರಪ್ಪ ಅಂದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಹಾಗಾಗಿ ಅವರ ಕಾಸ್ಟ್ಯೂಮ್ ಕೂಡ ನೆಕ್ಸ್ಟ್ ಲೆವೆಲ್ ಇದೆ. ಅದು ಎಲ್ಲದಕ್ಕಿಂತ ಹೈಲೈಟ್ ಏನು ಗೊತ್ತಾ, ಈ ಸರಿ ಬಿಗ್ ಬಾಸ್ ಹೌಸ್ ಇದೆಯಲ್ಲ ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲ್. ಒಟ್ಟಾರೆಯಾಗಿ ಈ ಸರಿ Bigg Boss Kannada season twelve ಏನಿದೆ ಆಯ್ತಾ, ಪ್ರೇಕ್ಷಕರು ಮತ್ತು ಕಂಟೆಸ್ಟೆಂಟು ಆಯ್ತಾ, ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆ ಒಳಗಡೆ ಗೇಮ್ ಮಾಡಿದ್ರೆ ಅವರನ್ನು ಸಪೋರ್ಟ್ ಮಾಡುವಂಥ ಸಪೋರ್ಟರ್ಸ್ ಆಗಿರ್ಬೋದು, ಅವ್ರನ್ನ ಇಷ್ಟಪಡುವಂಥ ಫ್ಯಾನ್ಸ್ ಆಗಿರ್ಬೋದು, ಅವರು ಹೊರಗಡೆ ಅವ್ರಿಗೆ ಆಯ್ತಾ ಹೈಪ್ ಮಾಡ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಒಂಥರ ಹಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ನಿಜವಾಗ್ಲೂ ಕೂಡ ಒಂದು ಬಿಗ್ ಬಾಸ್ ಜ್ವರನೇ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಹಬ್ಬ ಅಂದ್ರೆ ಈಗ ಏನು ನಮ್ಮ ದಸರಾ, ಮೈಸೂರಿನಲ್ಲಿ ದಸರಾ ಹೇಗೆ ನಡೀತಾ ಇದೆ ಹಾಗೆ ಬಿಗ್ ಬಾಸ್ ಮನೆಯನ್ನು ಆಯ್ತಾ ನೋಡೋಕ್ಕೆ ನಮ್ಮ ಪ್ರೇಕ್ಷಕರು ಕೂಡ ಕಾಯ್ತಾ ಇದ್ದಾರೆ. ಒಟ್ಟಾರೆಯಾಗಿ ವೆರಿ ಸೂನ್ ಆಯ್ತಾ, ನಿಮ್ ತ್ರೀ ಡೇಸಲ್ಲಿ ನಿಮ್ಮ ಜೊತೆ ನಾನು ಸತತ ಮೂರುವರೆ ತಿಂಗಳು ಅಂದ್ರೆ ಮೂರುವರೆ ತಿಂಗಳು ಬಿಗ್ ಬಾಸ್ ಫಿನಾಲೆ ಹಾಗೆ ಟ್ರೋಫಿ ತಗೊಳೋ ತನಕ ನಿಮ್ಮ ಜೊತೆ ನಾನಿರ್ತೀನಿ ಆಯ್ತಾ. ಈ ಈ ಅನುಬಂಧ ಇದೆಯಲ್ಲ ನಿಜವಾಗ್ಲೂ ಗ್ರೇಟ್. ಯಾಕೆ ಅಂತಂದ್ರೆ ನಾನು ಫಸ್ಟ್ ರಿವ್ಯೂ ಮಾಡಕ್ಕೆ ಹೊರಟಾಗ ನನಗೆ ಒಂದು ಭಯ ಇತ್ತು ಆಯ್ತಾ, ನಾನು ಹೇಗೆ ಮಾತಾಡ್ತೀನೋ ಏನೋ ಅನ್ನೋದು. ಬಟ್ ಯಾಕೆ ಅಂತಂದ್ರೆ ನನಗೆ ಒಂದು ಒಂದು ಗುಣ ಇದೆ ಆಯ್ತಾ, ನಂದೊಂಥರ don't care character. ನಾನು ಯಾವ ಏನು ಬಂದ್ರೂ ಫೇಸ್ ಮಾಡ್ತೀನಿ ಅನ್ನೋ ತಾಕತ್ತಿರೋಂಥ ಹುಡುಗಿ. ಹಾಗಾಗಿ ತುಂಬ ನೆಗೆಟಿವ್ ಸ್ಪ್ರೆಡ್ ಆಯಿತು, ನೆಗೆಟಿವ್ ಕಮೆಂಟ್ ಅದು ಯಾವುದು ನಾನು ತಲೆ ಕೆಡಿಸ್ಕೊಳ್ಳಲ್ಲ, it's okay.
ಒಟ್ಟಾರೆಯಾಗಿ Bigg Boss Kannada season twelve ನೀವು ಮೂರು ದಿನದಲ್ಲಿ ಟೆಲಿಕಾಸ್ಟ್ ಆಗುತ್ತೆ, ಲಾಂಚ್ ಕೂಡ ಆಗುತ್ತೆ. ಯಾವ್ಯಾವ ಕಂಟೆಸ್ಟೆಂಟು ಏನೇನು ಎಲ್ಲದೂ ಕೂಡ ನೆಕ್ಸ್ಟ್ ಪ್ರೋಮೋದಲ್ಲಿ ನಿಮಗೆ ಒಂದೊಂದೇ ಒಂದೊಂದೇ Bigg Boss team, Colors Kannada ವಾಹಿನಿ ಆಯಿತಾ ಎಲ್ಲ ಅಪ್ಡೇಟ್ಸು ನಿಮ್ಮ ಮುಂದೆ ಕೊಡ್ತಾ ಹೋಗುತ್ತೆ. ನಾನು ಒಟ್ಟಾರೆಯಾಗಿ Bigg Boss Kannada season twelve ಮಾತ್ರ ಕೆವು ಕೆಕ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಲೆವೆಲ್ಲು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ನೀವು ಎಕ್ಸ್ಪೆಕ್ಟ್ ಮಾಡ್ದ ಏನು ಎಕ್ಸ್ಪೆಕ್ಟ್ ಮಾಡಿದ್ರಲ್ವ, ಏನಿಲ್ಲ ಗುರು, ಅಷ್ಟೇ. ಹನ್ನೊಂದು ಸೀಸನಲ್ಲಿ ಹನ್ನೆರಡನೇ ಸೀಸನ್ ಅಂತ ಹಂಗ ಇಲ್ಲವೇ ಇಲ್ಲ. ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಎಂಟರ್ಟೈನ್ಮೆಂಟು. ನೀವೆಲ್ಲರೂ ಇಷ್ಟು ದಿನ ಕಾದಿದ್ದಕ್ಕೆ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ, ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಬಾಯ್.